ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ನೇಹಿತ Sangamesh Hunashikatti. ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ RPFಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ಬಗ್ಗೆ ವಿವರಣೆ ಮಾಡಲು ಬಂದಿದ್ದೇನೆ. RPF general knowledge ಇಂದ 50 ಮಾರ್ಕ್ಸ್ ಬರ್ತಾವ್ರಿ. ಸ್ನೇಹಿತರೆ, ಇವತ್ತು ನಾವೇನ್ ಮಾಡೋಣಪ್ಪ ಅಂದ್ರೆ ಒಂದಿಷ್ಟ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ್ರಿ. ಬರ್ರಿ, ಮೊದಲನೇ ಕ್ವಶನ್ ಯಾವ್ದಪ್ಪ ಅಂದ್ರೆ ಒಂದನೇ ಕ್ವಶನ್ ನೋಡೋಣ್ರಿ. ಒಂದನೇ ಕ್ವಶನ್ ನೋಡ್ರಿ. ಒಂದನೇ ಕ್ವಶನ್ ಏನಪ್ಪಾ ಅಂದ್ರ ಋಗ್ವೇದದಲ್ಲಿ ಎಷ್ಟು ಶ್ಲೋಕಗಳಿವೆ? ಋಗ್ವೇದದಾಗ ಎಷ್ಟು ಶ್ಲೋಕಗಳದ ಕೇಳಿದಾರ್ರಿ. ಆಪ್ಷನ್ ನೋಡ್ರಿ. ಆಪ್ಷನ್ ಎ ಏನೈತಪ್ಪ ಅಂದ್ರೆ 1603, ಆಪ್ಷನ್ ಬಿ 1028, ಆಪ್ಷನ್ ಸಿ 731, option D 428. ಇದ್ರೊಳಗೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರ ಋಗ್ವೇದದಾಗ 1028 ಶ್ಲೋಕಗಳದಾವ್ರಿ. ಋಗ್ವೇದದಾಗ ಎಷ್ಟು ಶ್ಲೋಕಗಳದಾವ್ರಿ? 1028 ರೀ. ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಮೆಹೆಂಜೋದಾರವನ್ನು ಯಾರು ಸಂಶೋಧನೆ ಮಾಡಿದರು? ಆಪ್ಷನ್ ನೋಡ್ರಿ. NG Majumdar, RD Banerjee, JP Joshi, SR Rao. ಈ ಮೆಹೆಂಜೋದಾರ್ ಎದ್ರೊಳಗೆ ಬರ್ತೈತಪ್ಪ ಅಂದ್ರ ಸಿಂಧು ನಾಗರಿಕತೆ ಒಳಗೆ ಬರ್ತೈತ್ರಿ. ಇದನ್ನ ಯಾರು ಕಂಡು ಹಿಡಿದ್ರಪ್ಪ ಅಂದ್ರ RD Banerjee ಅವ್ರು ಕಂಡು ಹಿಡಿತಾರೆ, ಸಂಶೋಧನೆ ಮಾಡ್ತಾರ್ರಿ. ಯಾವಾಗ ಅಂದ್ರ ಕ್ರಿಸ್ತ ಶಕ 1922ರಾಗ ಏನ್ ಮಾಡ್ತಾರಪ್ಪ ಅಂದ್ರ RD Banerjee ಅವರು ಈ ಮೆಹೆಂಜೋದಾರವನ್ನ ಏನ್ ಮಾಡ್ತಾರೆ ಅಂದ್ರಿ ಸಂಶೋಧನೆ ಮಾಡ್ತಾರ್ರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಮೂರನೇ ಕ್ವಶನ್ ರೀ. ಮೊದಲ ಮುದ್ರಣ ಯಂತ್ರವನ್ನು ಯಾವಾಗ ಪರಿಚಯಿಸಿದರು? ಮೊದಲ ಮುದ್ರಣ ಯಂತ್ರವನ್ನು ಯಾವಾಗ ಪರಿಚಯಿಸಿದಾರೆ ಕೇಳಿದಾರ್ರಿ. ಆಪ್ಷನ್ ನೋಡ್ರಿ. ಆಪ್ಷನ್ ಎ ಕ್ರಿಸ್ತ ಶಕ 1509, ಆಪ್ಷನ್ ಬಿ ಕ್ರಿಸ್ತ ಶಕ 1613, ಆಪ್ಷನ್ ಸಿ ಕ್ರಿಸ್ತ ಶಕ 1556, ಆಪ್ಷನ್ ಡಿ ಕ್ರಿಸ್ತ ಶಕ 1602 ರೀ. ಮೊದಲ ಮುದ್ರಣ ಯಂತ್ರವನ್ನು ಯಾವಾಗ ಸ್ಟಾರ್ಟ್ ಮಾಡ್ತಾರಪ್ಪ ಅಂದ್ರ ಪರಿಚಯಿಸ್ತಾರಂದ್ರ ಆಪ್ಷನ್ ಸಿ ರೀ, ಕ್ರಿಸ್ತ ಶಕ 1556. ಅವಾಗ ಏನ್ ಮಾಡ್ತಾರಪ್ಪ ಅಂದ್ರ ಇದನ್ನ ಪರಿಚಯಿಸ್ತಾರ್ರಿ 1556ದಾಗ ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನಾಲ್ಕನೇ ಕ್ವಶನ್ ರೀ. ನಾಲ್ಕನೇ ಕ್ವಶನ್ ಏನಪ್ಪಾ ಅಂದ್ರ ರೈನ್ಬೋ ಕ್ರಾಂತಿಯು ಯಾವುದಕ್ಕೆ ಸಂಬಂಧಿಸಿದೆ? ರೈನ್ಬೋ ಕ್ರಾಂತಿಯು ಯಾವುದಕ್ಕೆ ಸಂಬಂಧಿಸಿದೆ? ನೀವು ಅನ್ಬೋದ್ರಿ ಇದು ಯಾವ್ದಪ್ಪ ಹೊಸದತ್ತ. ಇದು ನೋಡ್ರಿ, ಆಪ್ಷನ್ ಎ ನೋಡ್ರಿ. ಒಂದನೇದ ಮತ್ಸ್ಯ ಉತ್ಪಾದನೆ, ಎರಡನೇದ ಕಲ್ಲಿದ್ದಲು, ಮೂರನೇದ ಕೈ ತೋಟಗಾರಿಕೆ, ನಾಲ್ಕನೇದ ಸೆಣಬು. ರೈನ್ಬೋ ಕ್ರಾಂತಿ ಯಾವ್ದಕ್ಕೆ ಸಂಬಂಧ ಐತಪ್ಪ ಅಂದ್ರ ಇದ್ರಿ ಕೈ ತೋಟಗಾರಿಕೆಗೆ ಸಂಬಂಧಪಟ್ಟೈತ್ರಿ. ಯಾವ್ದಕ್ರಿ? ಆಪ್ಷನ್ ಸಿ ರೀ. ಆಪ್ಷನ್ ಸಿ ಕೈ ತೋಟಗಾರಿಕೆ. ಈ ರೇನ್ಬೋ ಕ್ರಾಂತಿಯ ಪಿತಾಮಹ ಯಾರಪ್ಪ ಅಂದ್ರ ಅರುಣ್ ಕೃಷ್ಣನ್ ರೀ. ರೇನ್ಬೋ ಕ್ರಾಂತಿಯ ಪಿತಾಮಹ ಯಾರ? ಅರುಣ್ ಕೃಷ್ಣನ್ ರೀ. ಇದು ಎದಕ್ಕೆ ಸಂಬಂಧಪಟ್ಟೈತಪ್ಪ ಅಂದ್ರ ಕೈ ತೋಟಗಾರಿಕೆಗೆ ಸಂಬಂಧಪಟ್ಟೈತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಐದನೇ ಕ್ವಶನ್ ರೀ. ಈ ಕೆಳಗಿನವರಲ್ಲಿ ಯಾರು ಬಾಂಗ್ಲಾದೇಶದ ಗ್ರಾಮೀಣ ಬ್ಯಾಂಕ್ನ ಸಂಸ್ಥಾಪಕರು? ಬಾಂಗ್ಲಾದೇಶದ ಗ್ರಾಮೀಣ ಬ್ಯಾಂಕ್ ಅನ್ನು ಯಾರು ಸ್ಥಾಪನೆ ಮಾಡಿದಾರೆ ಕೇಳಿದಾರ್ರಿ. ಒಂದನೇ ಆಪ್ಷನ್ ಏನಪ್ಪಾ ಅಂದ್ರ ಎಬ್ಡಹುಶ್ ಸಲಾಂ, ಮೊಹಮ್ಮದ್ ಯೂನುಸ್, ಮುಜಫರ್ ಅಹಮದ್, ಮೊಹಮ್ಮದ್ ಉಲ್ ಹಕ್. ಬಾಂಗ್ಲಾದೇಶದ ಗ್ರಾಮೀಣ ಬ್ಯಾಂಕ್ ಅನ್ನು ಯಾರು ಸ್ಥಾಪನೆ ಮಾಡ್ತಾರಪ್ಪ ಅಂದ್ರ ಆನ್ಸರ್ ಏನಪ್ಪಾ ಅಂದ್ರ ಆಪ್ಷನ್ ಬಿ ರೀ. ಆಪ್ಷನ್ ಬಿ ರೀ. ಇದನ್ನ ಯಾರು ಸ್ಥಾಪನೆ ಮಾಡ್ತಾರಪ್ಪ ಅಂದ್ರ ಮೊಹಮ್ಮದ್ ಯೂನುಸ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ಸ್ಥಾಪನೆ ಮಾಡ್ತಾರ್ರಿ. ನೆಕ್ಸ್ಟ್ ನೋಡ್ರಿ, ಆರನೇ ಕ್ವಶನ್ ರೀ, ಏಷ್ಯನ್ ಗೇಮ್ಸ್ 2018 ಈ ಕೆಳಗಿನ ಯಾವ ದೇಶದಲ್ಲಿ ನಡೆಯಿತು? 2018ರಾಗ ಏಷ್ಯನ್ ಗೇಮ್ಸ್ ಯಾವ ದೇಶದಾಗ ನಡೆದಿತ್ತು ಕೇಳಿದಾರ್ರಿ. ಒಂದನೇ ಆಪ್ಷನ್ ಯಾವ್ದಪ್ಪ ಅಂದ್ರೆ ಸಿಂಗಾಪುರ್, ಎರಡನೇ ಥೈಲ್ಯಾಂಡ್ ರೀ, ಮಾಲ್ಡೀವ್ಸ್, ಇಂಡೋನೇಷ್ಯಾ. ಸ್ನೇಹಿತರೆ, 2018 ಏಷ್ಯನ್ ಗೇಮ್ಸ್ ಎಲ್ಲಿ ನಡೆದೈತಪ್ಪ ಅಂದ್ರೆ ಇಂಡೋನೇಷ್ಯಾದಾಗ ನಡೆದೈತ್ರಿ. ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ರೀ. ಆಪ್ಷನ್ ಯಾವ್ದು ಕರೆಕ್ಟ್ ರೀ? ಆಪ್ಷನ್ ಡಿ ಇಂಡೋನೇಷ್ಯಾ ಕರೆಕ್ಟ್ ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತದ ಪ್ರಸಿದ್ಧ ಬಾಕ್ಸರ್ ಮೇರಿ ಕೋಮ್ ಯಾವ ರಾಜ್ಯದವರು? ನಮ್ಮ ಭಾರತ ದೇಶದ ಪ್ರಸಿದ್ಧ ಬಾಕ್ಸರ್ ಅದಾರಲ್ರಿ ಮೇರಿ ಕೋಮ್ ಅವರು, ಅವ್ರು ಯಾವ ರಾಜ್ಯದವ್ರು ಕೇಳಿದಾರ್ರಿ. Option A Karnataka, option B Manipur, option C Mizoram, option D Tamil Nadu. Mary Kom ಅವ್ರು ಯಾವ ರಾಜ್ಯದವ್ರಪ್ಪ ಅಂದ್ರೆ ಇವ್ರು ಮಣಿಪುರದವ್ರಿ. ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ರೀ. ಇವ್ರು ಯಾವ ಸ್ಟೇಟ್ದವ್ರಿ? ಇವ್ರ ಮಣಿಪುರದವ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಎಂಟನೇ ಕ್ವಶನ್ ರೀ. ಎಂಟನೇ ಕ್ವಶನ್ ಏನೈತಪ್ಪ ಅಂದ್ರೆ ಈ ಕೆಳಗಿನ ಯಾವ ಹಬ್ಬಗಳನ್ನು ಹಬ್ಬಗಳ ಹಬ್ಬ ಎನ್ನುವರು? ನೋಡ್ರಿ, ಒಂದಿಷ್ಟು ಆಪ್ಷನ್ ಕೊಟ್ಟಾರ. ಈ ಯಾವ ಹಬ್ಬಕ್ಕೆ ಏನಂತಾರಪ್ಪ ಅಂದ್ರೆ ಹಬ್ಬಗಳ ಹಬ್ಬ ಅಂತ ಅಂತಾರ ಕೇಳಿದಾರ್ರಿ. ಒಂದನೇ ಆಪ್ಷನ್ ನೋಡ್ರಿ, ಹಾರ್ನ್ಬಿಲ್ ಫೆಸ್ಟಿವಲ್, ಮೋಟಸ್ಸು, ವಂಗಲ, ಚಾಪ್ಚಾರ್ ಕೂಟ್. ಇದ್ರೊಳಕ ಯಾವ ಒಂದು ಹಬ್ಬಕ್ಕೆ ಏನಂತಾರಪ್ಪ ಅಂದ್ರೆ ಹಬ್ಬಗಳ ಹಬ್ಬ ಅಂತ ಕರೀತಾರಂದ್ರ ರೀ ಆಪ್ಷನ್ ಎ ರೀ, ಹಾರ್ನ್ಬಿಲ್ ಫೆಸ್ಟಿವಲ್ ಏನಂತಾರಪ್ಪ ಅಂದ್ರೆ ಹಬ್ಬಗಳ ಹಬ್ಬ ಅಂತ ಕರೀತಾರ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬಂಗಾಳದ ವಿಭಜನೆ ಆದ ವರ್ಷ. ಬಂಗಾಳದ ವಿಭಜನೆ ಯಾವಾಗ ಆಗೈತೆ ಕೇಳಿದಾರೆ. ಒಂದನೇ ಆಪ್ಷನ್ ನೋಡ್ರಿ 1805, ಆಪ್ಷನ್ ಬಿ 1905, 1903, 1904 ರೀ. ಇದ್ರೊಳಕ ಬಂಗಾಳದ ವಿಭಜನೆ ಯಾವಾಗ ಆಗೈತಪ್ಪ ಅಂದ್ರೆ 1905ರಾಗ ಆಗೈತ್ರಿ. ಯಾವಾಗ ರೀ? 1905ರಾಗ ರೀ. ಏನಾಗೈತಪ್ಪ ಅಂದ್ರೆ ಬಂಗಾಳದ ವಿಭಜನೆ ಆಗೈತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 10ನೇ ಕ್ವಶನ್ ರೀ. 2011ರ ಜನಗಣತಿಯ ಪ್ರಕಾರ ಭಾರತದ ಯಾವ ಕೇಂದ್ರಾಡಳಿತ ಪ್ರದೇಶವು ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದೈತ್ರಿ? 2011ರ ಜನಗಣತಿಯ ಪ್ರಕಾರ ಯಾವ ಒಂದು ಕೇಂದ್ರಾಡಳಿತ ಪ್ರದೇಶ ಏನೈತಿ ಅತಿ ಹೆಚ್ಚು ಸಾಕ್ಷರತೆ ಹೊಂದೈತಿ ಅಂತ ಕೇಳಿದಾರ್ರಿ. ಒಂದನೇ ಆಪ್ಷನ್ ನೋಡ್ರಿ, ದಮನ್ ಮತ್ತು ದಿಯು, ಲಕ್ಷದ್ವೀಪ, ಪುದುಚೇರಿ, ಚಂಡೀಗಢ. 2011ರ ಜನಗಣತಿಯ ಪ್ರಕಾರ ಯಾವ ಒಂದು ಕೇಂದ್ರಾಡಳಿತ ಪ್ರದೇಶ ಅತಿ ಹೆಚ್ಚು ಜನಸಂಖ್ಯೆ ಹೊಂದೈತೆ ಅಂದ್ರೆ ಸಾಕ್ಷರತೆಯನ್ನು ಹೊಂದೈತಪ್ಪ ಅಂದ್ರೆ ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ರೀ, ಲಕ್ಷದ್ವೀಪ ಏನ್ ಮಾಡತ್ತಪ್ಪ ಅಂದ್ರೆ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದೈತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 11ನೇ ಕ್ವಶನ್ ರೀ. ಕೆಳಗಿನ ಯಾವ ಶಾಸ್ತ್ರೀಯ ನೃತ್ಯವು ಆಸಾಂನಲ್ಲಿ ಮೂಲವನ್ನು ಹೊಂದಿದೆ? ಯಾವ ಒಂದು ಶಾಸ್ತ್ರೀಯ ನೃತ್ಯ ಏನಾಗೈತ್ರಿ ಆಸಾಮ್ದಾಗ ಮೂಲವನ್ನು ಹೊಂದಿದ್ ಕೇಳಿದಾರ್ರಿ. ಒಂದನೇ ಆಪ್ಷನ್ ಸತ್ರಿಯ, ಕಥಕ್ ರೀ, ಕುಚಿಪುಡಿ, ಒಡಿಸ್ಸಿ ರೀ. ಇದ್ರೊಳಕ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಸತ್ರಿಯ ಏನ್ ಮಾಡಿತ್ಪ ಅಂದ್ರ ಆಸಾಮ್ದಾಗ ಶಾಸ್ತ್ರೀಯ ನೃತ್ಯಕ್ಕ ಮೂಲವನ್ನು ಹೊಂದೈತ್ರಿ. ನೆಕ್ಸ್ಟ್ ನೋಡ್ರಿ, 12ನೇ ಕ್ವಶನ್ ರೀ. ಭಾರತದಲ್ಲಿ ಉಷ್ಣವಲಯದ ಚಂಡಮಾರುತಗಳು ಹುಟ್ಟುವ ಸ್ಥಳವನ್ನು ಗುರುತಿಸಿ. ಅವ್ರೇನ್ ಕೇಳಿದಾರ್ರಿ? ಭಾರತದಾಗ ಯಾವ ಒಂದು ಉಷ್ಣವಲಯದಲ್ಲಿ ಚಂದ್ರಮಾರುತಗಳು ಹುಟ್ಟುತ್ತಾವ ಅಂತ ಕೇಳಿದಾರ್ರಿ. ಆಪ್ಷನ್ ಎ ನೋಡ್ರಿ, ಪೆಸಿಫಿಕ್ ಸಾಗರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ, ಅರೇಬಿಯನ್ ಸಮುದ್ರ ಮತ್ತು ಪೆಸಿಫಿಕ್ ಸಾಗರ, ಆರ್ಕಿಟಿಕ್ ಸಾಗರ ಅಂತ ಕೇಳಿದಾರ್ರಿ. ಇದು ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರ 12ನೇದ್ರಿ ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ ಎರಡು ಕೂಡಿ ಏನಾಗಿತ್ತಪ್ಪ ಅಂದ್ರೆ ಎರಡು ಕೂಡಿದಾಗ ಭಾರತದಲ್ಲಿ ಉಷ್ಣವಲಯದ ಚಂಡಮಾರುತಗಳು ಹುಟ್ಟುತ್ತಾವ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 13ನೇ ಕ್ವಶನ್ ರೀ. 5 ದಿನಗಳ ಗಂಗಾ ಮಹೋತ್ಸವವನ್ನು ಉತ್ತರ ಪ್ರದೇಶದ ಯಾವ ನಗರದಲ್ಲಿ ಆಚರಿಸಲಾಗುತ್ತದೆ? 5 ದಿನಗಳ ಗಂಗಾ ಮಹೋತ್ಸವ ಉತ್ತರ ಪ್ರದೇಶದ ಯಾವ ನಗರದಲ್ಲಿ ಆಚರಿಸ್ತಾರೆ ಕೇಳಿದಾರ್ರಿ. ಒಂದನೇದ್ರಿ ನೋಯ್ದಾಬ್, ಕಾರ್ನುಸಿ, ವಾರಣಾಸಿ, ಲಕ್ಷ್ಮಿ. ಇದರ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ವಾರಣಾಸಿದಾಗ ಏನ್ ಮಾಡ್ತಾರಪ್ಪ ಅಂದ್ರೆ 5 ದಿನಗಳ ಗಂಗಾ ಮಹೋತ್ಸವನ ಆಚರಿಸ್ತಾರೆ. ಎಲ್ರಿ? ಉತ್ತರ ಪ್ರದೇಶದಾಗ ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 14ನೇದ, ಭಾರತದಲ್ಲಿ ಹಸಿರು ಕ್ರಾಂತಿಯ ಗುರಿ ಏನು ಅಂತ ಕೇಳಿದಾರ್ರಿ. ಆಪ್ಷನ್ ನೋಡ್ರಿ, ಒಣ ಸವಕಳಿ, ರಾಷ್ಟ್ರೀಯ ಆಹಾರ ಭದ್ರತೆ, ಇತರ ದೇಶಗಳ ಮೇಲೆ ಅವಲಂಬನೆ, ರಾಷ್ಟ್ರೀಯ ಸಶಸ್ತ್ರ ಪಡೆ ಭದ್ರತೆ. ಒಂದನೇದ್ರಿ ಹಸಿರು ಕ್ರಾಂತಿಯ ಪಿತಾಮಹ ಯಾರಪ್ಪ ಅಂದ್ರೆ MS Swaminathan ರೀ. ಇದರ ಉದ್ದೇಶ ಏನಪ್ಪಾ, ಇದ್ರ ಗುರಿ ಏನೈತಪ್ಪ ಅಂದ್ರೆ ನಮ್ಮ ಭಾರತದಲ್ಲಿ ಹಸಿರು ಕ್ರಾಂತಿಯ ಗುರಿ ಉದ್ದೇಶ ಅಥವಾ ಏನೈತಪ್ಪ ಅಂದ್ರೆ ರಾಷ್ಟ್ರೀಯ ಆಹಾರ ಭದ್ರತೆ. ಒಂದು ಆಹಾರ ಸಲುವಾಗಿ ಏನ್ ಮಾಡ್ಯಾರಪ್ಪ ಅಂದ್ರೆ ಇದನ್ನ ಸ್ಟಾರ್ಟ್ ಮಾಡಿದಾರ್ರಿ. ಆಪ್ಷನ್ ಯಾವ್ದು ಕರೆಕ್ಟ್ ಅಂದ್ರೆ ಆಪ್ಷನ್ ಬಿ ರೀ, ರಾಷ್ಟ್ರೀಯ ಆಹಾರ ಭದ್ರತೆ. ನೆಕ್ಸ್ಟ್ ನೋಡ್ರಿ, 15ನೇ ಕ್ವಶನ್ ರೀ. 2022ರ ಹೊತ್ತಿಗೆ ಭಾರತದಲ್ಲಿ ಎಷ್ಟು ಹೈಕೋರ್ಟ್ಗಳಿವೆ? 2022 ಅನ್ನೋ ಕರಿ ಭಾರತದಾಗ ಎಷ್ಟು ಹೈಕೋರ್ಟ್ಗಳದಾವಪ್ಪ ಅಂದ್ರೆ ಆಪ್ಷನ್ ನೋಡ್ರಿ, 22, 20, 25, 23. ಇದ್ರೊಳಗೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ 2022 ಅನ್ನೋ ಕರಿ ನಮ್ಮ ಭಾರತದಾಗ ರೀ ಏನಾಗಿತ್ತಪ್ಪ ಅಂದ್ರೆ 25 ಹೈಕೋರ್ಟ್ಗಳಿದ್ದವು ರೀ. ಎಷ್ಟು ರೀ? 25 ರೀ. ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಸಿ ರೀ. ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, 16ನೇದ, ಕೆಳಗಿನವರಲ್ಲಿ ಯಾರು BCCIನ ಮೊದಲ ಅಧ್ಯಕ್ಷರಾಗಿದ್ದರು? BCCIದ ಮೊದಲ ಅಧ್ಯಕ್ಷ ಯಾರಾಗಿದ್ರಪ್ಪ ಅಂದ್ರೆ ಆಪ್ಷನ್ ನೋಡ್ರಿ, Roger Binny, JC Mukherjee, Anthony de Mello, Harry Grant Gowan. ನಮ್ಮ ಮೊದಲ BCCI ಮೊದಲ ಅಧ್ಯಕ್ಷ ಯಾರಾಗಿದ್ರಪ್ಪ ಅಂದ್ರೆ ಆಪ್ಷನ್ ಡಿ ರೀ. ಯಾರಾಗಿದ್ರಪ್ಪ ಅಂದ್ರೆ ಆರಿ ಗ್ರಾಂಟ್ ಗೋವನ್ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ನಮ್ಮ BCCIನ ಮೊದಲ ಒಬ್ರು ಏನಾಗಿದ್ರಿ, ಅಧ್ಯಕ್ಷರಾಗಿ ನೇಮಕಗೊಂಡಿದ್ದರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಜೈನರ ದಿಗಂಬರ ಪಂಥದಿಂದ ಡ್ಯಾಶ್ ದಿನಗಳವರೆಗೆ ಪರ್ಯಾಸನ ಪರ್ವ ಆಚರಣೆಗಳನ್ನು ನಡೆಸಲಾಗುತ್ತದೆ. ಜೈನದಾಗ ಏನ್ ಬರ್ತಾವ್ರಿ? ಎರಡು ಇವು ಬರ್ತಾವ್ರಿ, ಒಂದು ಶ್ವೇತಾಂಬರ ಮತ್ತು ದಿಗಂಬರ.
ಅದ್ರೊಳಗ ದಿಗಂಬರ್ ಏನ್ ಮಾಡ್ತಾರಪ್ಪ ಅಂದ್ ಅವ್ರ ಪರ್ಯಾಸನ ಒಂದು ಇದು ಮಾಡ್ತಾರೆ. ಅದನ್ನ ಎಷ್ಟು ದಿನಗಳವರೆಗೆ ಮಾಡ್ತಾರೆ ಅಂತ ಕೇಳಿದಾರೆ. ಆಪ್ಷನ್ ನೋಡ್ರಿ, ಆಪ್ಷನ್ ಎ 10, 16, 14, 12. ಇದ್ರೊಳಗೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಜೈನರು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ದಿಗಂಬರ ಇದ್ರೊಳಗೆ ಪರ್ಯಾಸನ ಎಷ್ಟು ದಿವಸ ಮಾಡ್ತಾರಪ್ಪ ಅಂದ್ರೆ 10 ದಿನ ಮಾಡ್ತಾರೆ. ಎಷ್ಟು ದಿನ ರೀ? 10 ದಿನ ರೀ. ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ ಎ ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 18ನೇದು ರೀ. ಡ್ಯಾಶ್ ಸಾರ್ವಜನಿಕ ಸರಕು ಮತ್ತು ಸೇವೆಗಳ ಉದಾಹರಣೆಯಾಗಿದೆ. ಸಾರ್ವಜನಿಕ ಸರಕು ಮತ್ತು ಸೇವೆಗಳು ಯಾವ್ದು ಉದಾಹರಣೆ ಆಗೈತ್ರಿ? ಒಂದನೇ ಆಪ್ಷನ್ ನೋಡ್ರಿ ಬಟ್ಟೆ ರೀ, ಎರಡನೇದು ರಸ್ತೆಗಳು, ಮೂರನೇದು ಬಿಸ್ಕತ್ತುಗಳ ಫ್ಯಾಕ್ಟ್ರಿ, ಕಾಂತಿವರ್ಧಕ. ಬಟ್ಟೆ ಅಂತೂ ಅಲ್ರಿ. ಇದ್ರೊಳಗೆ ಯಾವ್ದಪ್ಪ ಅಂದ್ರೆ ಇದ್ರೊಳಗೆ ಯಾವ್ದು ಏನಾಗೈತೆ ಸಾರ್ವಜನಿಕ ಸರಕು ಮತ್ತು ಸೇವೆಗಳ ಉದಾಹರಣೆ ಆಗೈತೆ ಅಂದ್ರೆ ಆಪ್ಷನ್ ಬಿ ರೀ. ಯಾವ್ದ್ರಿ? ರಸ್ತೆಗಳು ಏನಾಗೈತಪ್ಪ ಅಂದ್ರೆ ಸಾರ್ವಜನಿಕರಿಗೆ ಸರಕು ಮತ್ತು ಸೇವೆಗಳಿಗೆ ಒಂದು ಏನಾಗೈತಪ್ಪ ಅಂದ್ರೆ ಉದಾಹರಣೆ ಆಗೈತ್ರಿ. 19ನೇ ಕ್ವಶನ್ ನೋಡ್ರಿ, ಜೀವಾವಧಿ ಶಿಕ್ಷೆಯನ್ನು ರಾಷ್ಟ್ರಪತಿಗಳು ಭಾರತೀಯ ಸಂವಿಧಾನದ ಯಾವ ಅನುಚ್ಛೇದದ ಮೂಲಕ ಕ್ಷಮಿಸಬಹುದು? ಒಬ್ಬರು ಜೀವಾವಧಿ ಶಿಕ್ಷೆ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ರಾಷ್ಟ್ರಪತಿಗಳನ್ನ ಅದನ್ನ ಯಾವ ಕಾನೂನು ಯಾವ ವಿಧಿಯ ಪ್ರಕಾರ ಏನ್ ಮಾಡ್ಬೋದು, ಅದನ್ನ ಕ್ಷಮಿಸಬಹುದು ಕೇಳಿದ್ದಾರೆ. ಆಪ್ಷನ್ ಎ 52ನೇ ವಿಧಿ, 61ನೇ ವಿಧಿ, 70ನೇ ವಿಧಿ, 72ನೇ ವಿಧಿ. ಈ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ನಮ್ಮ ರಾಷ್ಟ್ರಪತಿಗಳು ಏನ್ ಮಾಡ್ಬೋದ್ರಿ, ಒಂದು ಯಾರಿಗೆ ಜೀವಾವಧಿ ಶಿಕ್ಷೆ ಕೊಟ್ಟಿರ್ತಾರಲ್ಲ ಅವ್ರನ್ನ ಏನಾರ ಕ್ಷಮಿಸ್ಬೇಕಂದ್ರೆ ಕಾನೂನು 72ನೇ ವಿಧಿಯ ಪ್ರಕಾರ ಏನ್ ಮಾಡ್ಬೋದು ಅಂದ್ರೆ ಅವ್ರನ್ನ ಕ್ಷಮಿಸಬಹುದ್ರಿ. ಆಪ್ಷನ್ ಸರಿಯಾದ ಉತ್ತರ ಆಪ್ಷನ್ ಡಿ ರೀ. ನೆಕ್ಸ್ಟ್ ನೋಡ್ರಿ, 20ನೇ ಕ್ವಶನ್ ರೀ. ಭಾರತೀಯ ಸಂವಿಧಾನದ ಪ್ರಸ್ತಾವನೆಯು ಯಾವ ದೇಶದಿಂದ ತೆಗೆದುಕೊಂಡಿದೆ? ನಮ್ಮ ಭಾರತ ದೇಶದ ಸಂವಿಧಾನ ಪ್ರಸ್ತಾವನೆ ಯಾವ ದೇಶದಿಂದ ತೆಗೆದುಕೊಂಡಾರಪ್ಪ ಅಂದ್ರೆ ಆಪ್ಷನ್ ನೋಡ್ರಿ ಫ್ರಾನ್ಸ್, ಅಮೆರಿಕಾ, ಇಟಲಿ, ಆಸ್ಟ್ರೇಲಿಯಾ. ಇದ್ರೊಳಕ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಏನ್ ಮಾಡಿದಾರೆ ಅಂದ್ರೆ ಅಮೆರಿಕಾದಿಂದ ಏನ್ ಮಾಡಿದಾರ್ರಿ, ಭಾರತೀಯ ಸಂವಿಧಾನದ ಪ್ರಸ್ತಾವನೆಯನ್ನ ತಗೊಂಡಿದ್ದಾರೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 21ನೇ ಕ್ವಶನ್ ರೀ. ಭಾರತೀಯ ಪ್ರಸಿದ್ಧವಾದ ರಾಮ ಮಂದಿರವು ಈ ಕೆಳಗಿನ ಯಾವ ನದಿಯ ದಡದಲ್ಲಿದೆ? ರಾಮ ಮಂದಿರ ಉದ್ಘಾಟನೆ ಆದ್ರಿ. ಈ ರಾಮ ಮಂದಿರ ಯಾವ ನದಿ ದಡದ ಐತಪ್ಪ ಅಂದ್ರೆ ಆಪ್ಷನ್ ನೋಡ್ರಿ ಗಂಗಾ, ಕೇನ್, ಗಗ್ರಾ, ಸರಯು. ಇದ್ರೊಳಗೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ರಾಮ ಮಂದಿರ ಏನಾಗೈತಪ್ಪ ಅಂದ್ರೆ ಸರಯು ಎಂಬ ನದಿಯ ದಡದಲ್ಲಿ ಏನಾಗೈತೆ ಅಂದ್ರೆ ರೀ ರಾಮ ಮಂದಿರ ಐತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 22ನೇ ಕ್ವಶನ್ ರೀ. ಗಜನಿ ದಾಳಿಗೆ ಒಳಗಾದ ಸೋಮನಾಥ ದೇವಾಲಯವು 1952ರಲ್ಲಿ ಪುನರ್ನಿರ್ಮಾಣಗೊಂಡು ಯಾರಿಂದ ಲೋಕಾರ್ಪಣೆ ಮಾಡಲಾಯಿತು? ಗಜನಿ ದಾಳಿಗೆ ಒಳಗಾದ ನಂತರ ಸೋಮನಾಥ ದೇವಾಲಯ ಏನ್ ಮಾಡ್ತಾರಪ್ಪ ಅಂದ್ರೆ 1902ರಾಗ ಪುನರ್ನಿರ್ಮಾಣ ಮಾಡ್ತಾರ್ರಿ. ಅವಾಗ ಅದು ಯಾರಿಂದ ಉದ್ಘಾಟನೆ ಆಯ್ತಪ್ಪ ಅಂದ್ರೆ ಯಾರಿಂದ ಆಗ್ತೈತಪ್ಪ ಅಂದ್ರೆ ಆಪ್ಷನ್ ನೋಡ್ರಿ Jawaharlal Nehru, doctor B R Ambedkar, doctor Babu Rajendra Prasad, Sachidanand Sinha. ಇದು ಯಾರಿಂದ ಇದಾಕೈತಪ್ಪ ಅಂದ್ರೆ ಗಜನಿ ಸೋಮನಾಥ ದೇವಾಲಯ ಏನಾಕೈತಪ್ಪ ಅಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದ ಏನಾಕೈತ್ರಿ 1952ರಾಗ ಪುನರ್ನಿರ್ಮಾಣಗೊಂಡ್ಮ್ಯಾಗ ಅವರಿಂದ ಉದ್ಘಾಟನೆ ಆಕೈತಿ ಅಥವಾ ಲೋಕಾರ್ಪಣೆ ಆಗ್ತೈತ್ರಿ. ಸ್ನೇಹಿತರೆ, 23ನೇ ಕ್ವಶನ್ ನೋಡ್ರಿ. ಮೇಘನಾ ಎಂಬುದು ಯಾವ ಎರಡು ನದಿಗಳ ಸಂಚಯನದಿಂದ ಹೆಸರುವಾಸಿಯಾಗಿದೆ? ಎರಡು ನದಿಗಳು ಬಂದು ಕೂಡ್ತಾವ್ರಿ, ಕೂಡಿದಾಗ ಏನಾಕೈತಪ್ಪ ಇನ್ನೊಂದು ಹೆಸರು ಸೃಷ್ಟಿ ಆಗ್ತೈತ್ರಿ. ಅದ್ ಯಾವ್ದ್ರಪ್ಪ ಅಂದ್ರೆ ಮೇಘನಾ ರೀ. ಅಂದ್ರೆ ಅವು ಎರಡು ನದಿಗಳು ಯಾವ ಕೇಳಿದಾರ್ರಿ. ಒಂದನೇ ಆಪ್ಷನ್ ನೋಡ್ರಿ ಗಂಗಾ ಮತ್ತು ಯಮುನಾ, ಮತ್ತು ಈ ಬ್ರಹ್ಮಪುತ್ರ ಮತ್ತು ಗಂಗಾ, ಯಮುನಾ ಮತ್ತು ಸರಸ್ವತಿ, ಶಾರದಾ ಮತ್ತು ಗಗ್ರ. ನೋಡ್ರಿ, ಗಂಗಾ ಮತ್ತು ಬ್ರಹ್ಮಪುತ್ರ ಎಂಬ ಎರಡು ನದಿಗಳು ಏನು ಎರಡು ನದಿಗಳು ಬಂದು ಸೇರಿದಾಗ ಒಂದು ನದಿ ಕೂಡ್ತೈತ್ರಿ. ಅದಕ್ಕೆ ಏನಂತಾರಪ್ಪ ಅಂದ್ರೆ ಮೇಘನಾ ಅಂತ ಹೆಸರಲ್ಲಿ ಕರೀತಾರ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 24ನೇ ಕ್ವಶನ್ ರೀ. ಈ ಕೆಳಗಿನ ಯಾವ ಸನ್ನಿವೇಶದಲ್ಲಿ ಜಂಟಿ ಅಧಿವೇಶನ ಮಾಡಲಾಗುತ್ತದೆ? ಜಂಟಿ ಅಧಿವೇಶನ ಯಾವಾಗ ಮಾಡ್ತಾರಪ್ಪ ಅಂದ್ರೆ ಆಪ್ಷನ್ ನೋಡ್ರಿ, ಮೇಲ್ಮನೆ ಮತ್ತು ಕೆಳಮನೆ ಯೋಜನೆಯನ್ನು ಒಪ್ಪಿಕೊಂಡಾಗ, ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾದಾಗ, ಹಣಕಾಸು ಮಸೂದೆ ಮಂಡಿಸುವಾಗ, ಅಧಿವೇಶನಕ್ಕೆ ಸದಸ್ಯರ ಕೊರತೆ ಆದಾಗ. ಸ್ನೇಹಿತರೆ, ಜಂಟಿ ಅಧಿವೇಶನ ಯಾವಾಗ ಮಾಡ್ತಾರಪ್ಪ ಅಂದ್ರೆ ಒಪ್ಪಿಕೊಂಡಾಗಂತೂ ಮಾಡಂಗಿಲ್ರಿ. ಯಾವಾಗ ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಆಕೈತಲ್ರಿ, ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಜಂಟಿ ಸದನವನ್ನು ಏನ್ ಮಾಡ್ತಾರ್ರಿ, ಮಾಡ್ತಾರೆ, ಅಧಿವೇಶನವನ್ನು ಮಾಡ್ತಾರೆ, ಜಂಟಿ ಅಧಿವೇಶನವನ್ನು ರೀ. ಹಂಗಾದ್ರೆ ಇದು ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ರೀ. ಎರಡು ಸದನಗಳ ನಡುವೆ ಏನಾಕೈತ್ರಿ, ಭಿನ್ನಾಭಿಪ್ರಾಯ ಯಾವಾಗ ಉಂಟಾಗ್ತೈತಿ, ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಜಂಟಿ ಅಧಿವೇಶನ ಮಾಡ್ತಾರ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 25ನೇ ಕ್ವಶನ್ ರೀ. ದಿನ್ ಇ ಇಲಾಹಿ ಧರ್ಮವನ್ನು ಹುಟ್ಟು ಹಾಕಿದ ಮೊಘಲ ದೊರೆ ಯಾರು? ದಿನ್ ಇ ಇಲಾಹಿ ಅನ್ನೋದೊಂದು ಧರ್ಮ ರೀ. ಇದನ್ನ ಒಬ್ಬ ಏನ್ ಮಾಡ್ತಾನೆ, ಮೊಘಲ್ ದೊರೆ ಒಬ್ಬ ಹುಟ್ಟು ಹಾಕ್ತಾನ್ರಿ. ಅವನ ಹೆಸರು ಏನಪ್ಪಾ ಅಂದ್ರೆ ಏನ್ ಕೇಳಿದಾರ್ರಿ. ಒಂದನೇ ಆಪ್ಷನ್ ನೋಡ್ರಿ, ಅಕ್ಬರ್, ಶಹಜಾನ, ಜಹಾಂಗೀರ, ಔರಂಗಜೇಬ. ಇದನ್ನ ಯಾರ ಹುಟ್ಟು ಹಾಕ್ತಾರಪ್ಪ ಅಂದ್ರೆ ಅಕ್ಬರ್ ಎಂಬ ಪ್ರಸಿದ್ಧ ಮೊಘಲ್ ದೊರೆ ಏನ್ ಮಾಡ್ತಾನಪ್ಪ ಅಂದ್ರೆ ಈ ದಿನ್ ಇ ಇಲಾಹಿ ಎಂಬ ಧರ್ಮವನ್ನು ಹುಟ್ಟು ಹಾಕ್ತಾನ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 26ನೇ ಕ್ವಶನ್ ರೀ. ಬಾಂಬೆ ಸ್ಟಾಕ್ಸ್ ಎಕ್ಸ್ಚೇಂಜ್ ಕೇಂದ್ರ ಕಚೇರಿ ಎಲ್ಲಿದೆ? ಈ ಬಾಂಬೆ ಸ್ಟಾಕ್ಸ್ ಎಕ್ಸ್ಚೇಂಜ್ ಅನ್ನು ಕೇಂದ್ರ ಕಚೇರಿ ಎಲ್ಲಿ ಕೇಳಿದಾರ್ರಿ. Option A Maharashtra, option B Karnataka, Goa, Uttar Pradesh. Bombay stock exchange ಎಲ್ಲಿ ಐತಪ್ಪ ಅಂದ್ರೆ ಬಾಂಬೆ ಅಂದ್ರೆ ಮುಂಬೈದಾಗ ಐತ್ರಿ. ಇದು ಮುಂಬೈದ್ರೊಳಗೆ ಬರ್ತೈತ್ರಿ, ಮಹಾರಾಷ್ಟ್ರ ರಾಜ್ಯದಾಗ ಬರ್ತೈತ್ರಿ. ಅಂದ್ರೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ ಎ ರೀ, ಮಹಾರಾಷ್ಟ್ರ ಸರಿಯಾದ ಉತ್ತರ ರೀ. ಸ್ನೇಹಿತರ, ನೆಕ್ಸ್ಟ್ ಕ್ವಶನ್ ನೋಡ್ರಿ, 27ನೇದ್ರಿ. 27ನೇ ಕ್ವಶನ್ ಏನೈತಪ್ಪ ಅಂದ್ರೆ ಪ್ರಪಂಚದ ಮೊದಲ ರೈಲ್ವೆ ಸಂಚಾರವು 1825ರ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಪ್ರಾರಂಭಗೊಂಡಿತು? ನೋಡ್ರಿ, ಪ್ರಪಂಚದಾಗ ಮೊದಲು ರೈಲ್ವೆ ಸಂಚಾರ ಯಾವಾಗ ಸ್ಟಾರ್ಟ್ ಆಕೈತ್ರಿ? 1825ರ ಸ್ಟಾರ್ಟ್ ಆಕೈತ್ರಿ. ಅದು ಎಲ್ಲಿ ಸ್ಟಾರ್ಟ್ ಆಗಿ, ಯಾವ ದೇಶದಾಗ ಸ್ಟಾರ್ಟ್ ಆಗೈತಿ ಕೇಳಿದಾರ್ರಿ. ಆಪ್ಷನ್ ಎ ಭಾರತ್ ರೀ, ಫ್ರಾನ್ಸ್ ರೀ, ಚೀನಾ ರೀ, ಬ್ರಿಟನ್ ರೀ. ಇದು ಎಲ್ಲಿ ಸ್ಟಾರ್ಟ್ ಆಕೈತಪ್ಪ ಅಂದ್ರೆ ಮೊದಲ ರೈಲ್ವೆ ಸಂಚಾರ ಬ್ರಿಟನ್ದಾಗ ಸ್ಟಾರ್ಟ್ ಆಕೈತ್ರಿ. ಎಲ್ರಿ? ಬ್ರಿಟನ್ದಾಗ ರೀ. ಎಷ್ಟ್ರೊಳಗ್ರಿ? 1825ರಾಗ ರೀ. ಬ್ರಿಟನ್ದಾಗ ಏನಾಕೈತಪ್ಪ ಅಂದ್ರೆ ಪ್ರಪಂಚದ ಮೊದಲ ರೈಲ್ವೆ ಸಂಚಾರ ಸ್ಟಾರ್ಟ್ ಆಗ್ತೈತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 28ನೇ ಕ್ವಶನ್ ಏನಪ್ಪಾ ಅಂದ್ರೆ ಭಾರತದ ಮೊದಲ ಕಾಗದ ಕೈಗಾರಿಕೆಯು ಎಲ್ಲಿ ಮತ್ತು ಯಾವಾಗ ಆರಂಭವಾಯಿತು? ಭಾರತದಾಗ ಮೊದಲ ಕಾಗದ ಕೈಗಾರಿಕೆ ಎಲ್ಲಿ ಆರಂಭ ಆಗೈತೆ ಕೇಳಿದಾರ್ರಿ, ಮತ್ತೆ ಯಾವಾಗ ಆರಂಭ ಆಗೈತೆ ಕೇಳಿದಾರ್ರಿ. ಆಪ್ಷನ್ ನೋಡ್ರಿ, 1813ರ ಮಹಾರಾಷ್ಟ್ರದ ಸಾತಾರದಲ್ಲಿ, 1815ರ ಮಧ್ಯಪ್ರದೇಶದ ಲಕ್ನೋದಲ್ಲಿ, 1812ರ ಪಶ್ಚಿಮ ಬಂಗಾಳದ ಸೆರಂಪುರದಲ್ಲಿ, 1816ರ ಕರ್ನಾಟಕದ ಭದ್ರಾವತಿಯಲ್ಲಿ. ನಮ್ಮ ಭಾರತ ದೇಶದಾಗ ಮೊದಲು ಕಾಗದ ಕೈಗಾರಿಕೆ ಎಲ್ಲಿ ಇದಾಗಿತ್ತಪ್ಪ ಅಂದ್ರೆ ಪಶ್ಚಿಮ ಬಂಗಾಳದಾಗ ಆಗೈತ್ರಿ. ಅದು ಯಾವಾಗಪ್ಪ ಅಂದ್ರೆ 1812ರಾಗ ಆಗೈತ್ರಿ. 1812ರ ಪಶ್ಚಿಮ ಬಂಗಾಳದ ಎಲ್ಲಿ ಆಗೈತಪ್ಪ ಅಂದ್ರೆ ಸೆರಂಪುರದಾಗ ಆಗೈತ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 29ನೇದ್ರಿ. ನಕ್ಷತ್ರಗಳ ಪ್ರಕಾಶಮಾನತೆ ಅಳೆಯಲು ಬಳಸುವ ಉಪಕರಣ ಯಾವುದು? ನಕ್ಷತ್ರಗಳ ಒಂದು ಪ್ರಕಾಶಮಾನ ಅಳತೆಗೆ ಯಾವ್ದನ್ನ ಉಪಯೋಗಿಸ್ತಾರಪ್ಪ ಅಂದ್ರೆ ಆಪ್ಷನ್ ನೋಡ್ರಿ, ಪಾಲಿಗ್ರಾಫ್ ರೀ, ರೇನ್ ಗೇಜ್, ಮ್ಯಾಗ್ನಿಟ್ಯೂಡ್ ಸ್ಕೇಲ್, ಶುಷ್ಕ ಕೋಶ. ಇದ್ರೊಳಗ ನಕ್ಷತ್ರಗಳ ಇದನ್ನ ಅಳೆಯಕ್ಕೆ ಯಾವ್ದನ್ನ ಬಳಸ್ತಾರಪ್ಪ ಅಂದ್ರೆ ಮ್ಯಾಗ್ನಿಟ್ಯೂಡ್ ಸ್ಕೇಲ್ ಯೂಸ್ ಮಾಡ್ತಾರ್ರಿ.
ಯಾವ್ದ್ರಿ? ಆಪ್ಷನ್ ಸಿ ರೀ. ಏನ್ ಮಾಡ್ತಾರಪ್ಪ ಅಂದ್ರೆ ಮ್ಯಾಗ್ನಿಟ್ಯೂಡ್ ಸ್ಕೇಲ್ ಅನ್ನೋದು ಏನ್ ಮಾಡ್ತಾರಪ್ಪ ಅಂದ್ರೆ ನಕ್ಷತ್ರಗಳ ಪ್ರಕಾಶಮಾನತೆಯನ್ನು ಕಂಡುಹಿಡಿಯಕ ಉಪಕರಣನ ಬಳಸ್ತಾರ್ರಿ. ನೆಕ್ಸ್ಟ್ ನೋಡ್ರಿ, 30ನೇದ್ರಿ, ಶ್ರೀರಾಮನ ಧನಸ್ಸಿನ ಹೆಸರು. ಶ್ರೀರಾಮನ ಧನಸ್ಸಿನ ಹೆಸರು ಏನಪ್ಪಾ ಅಂದ್ರೆ ನಂದಕ, ಕೋದಂಡ, ಪಾರಂಗ, ಪಾಂಚಜನ್ಯ. ಇದ್ರೊಳಕ ಶ್ರೀರಾಮ ಅವರ ಧನಸ್ಸಿನ ಹೆಸರು ಏನಪ್ಪಾ ಅಂದ್ರೆ ಕೋದಂಡ ರೀ. ಆಪ್ಷನ್ ಏನಪ್ಪಾ ಅಂದ್ರೆ ಆಪ್ಷನ್ ಬಿ ರೀ. ಕೋದಂಡ ಅನ್ನೋದು ಏನಪ್ಪಾ ಅಂದ್ರೆ ಶ್ರೀರಾಮ ಅವರ ಧನಸ್ಸಿನ ಹೆಸರು ರೀ. ಸ್ನೇಹಿತರೆ, ಇವಿಷ್ಟು ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ಸ್ ರೀ. ನೆಕ್ಸ್ಟ್ ಪಾಠದಾಗ ಏನು ಮಾಡಪ್ಪ, ಇನ್ನೂ ಹೆಚ್ಚಿಗೆ ಏನು ಮಾಡಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ ರೀ. ಆತ್ಮೀಯ ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಬಾಜುರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.